ಜನವರಿ 22, 2024 ಇಡೀ ದೇಶದಲ್ಲಿರ್ತಕ್ಕಂಥ ರಾಮ ಭಕ್ತರು ಶಬರಿಯಂತೆ ಕಾಯುವಂಥ ದಿನ ಅಂತ ಹೇಳ್ಬೋದು. ಕಾರಣ ಏನಂದರೆ ಅವತ್ತು ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ramlalla ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಹಿನ್ನೆಲೆಯೊಳಗೆ ದೇಶದಲ್ಲಿರ್ತಕ್ಕಂಥ ಅನೇಕ ರಾಮ ಭಕ್ತರು ಈಗಾಗಲೇ ನಿತ್ಯ ರಾಮ ನಾಮ ಜಪವನ್ನು ಆರಂಭಿಸಿರುವಂಥದ್ದು. ಹಾಗೆಯೇ ಅನೇಕರು ಪೂಜೆ ಪುನಸ್ಕಾರ ಹೋಮ ಹವನ ಹೀಗೆ ನಾನಾ ರೀತಿಯ ಆಚರಣೆಗಳು, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಅನೇಕ ಕಾರ್ಮಿಕರು, ರೈತರು ತಮ್ಮದೇ ಆದಂಥ ಒಂದು ವಿಶಿಷ್ಟವಾದಂಥ ಸೇವೆಯನ್ನು ರಾಮನಿಗಾಗಿ ಮಾಡ್ತಕ್ಕಂಥದ್ದು. ಹಾಗೆ ನಾ ಇವತ್ತು ಒಬ್ಬ ಬಡ ನೇಕಾರ ತನ್ನ ಒಂದು ಕಾಯಕದಲ್ಲಿ ಹೇಗೆ ರಾಮನನ್ನು ಸ್ಮರಿಸುವಂಥ ಕೆಲಸ ಮಾಡಿದ್ದಾನೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೇ ಕಾಣ್ತಾ ಇರೋರು ಇವರು ಮೇಘರಾಜ್ ಗುದ್ದಟ್ಟಿ ಅಂತಂದು, ilkal, ಅದು ಬಾಗಲಕೋಟೆ ಜಿಲ್ಲೆಯ ilkal ನಗರದ ನೇಕಾರ. ಕೈಮಗ್ಗವನ್ನು ಹೊಂದಿರ್ತ ಕೈಮಗ್ಗದಲ್ಲಿನೇ ನೇಕಾರಿಕೆಯನ್ನು ಮಾಡ್ತಕ್ಕಂಥವ್ರು. ಹಾಗೆಯೇ ಪವರ್ ಲೂಮ್ನಲ್ಲಿ ಸಹಿತ ಕೆಲಸವನ್ನು ಮಾಡ್ತಕ್ಕಂಥದ್ದು. ವಿಶೇಷ ಏನಂತಂದರೆ ಈ ನೇಕಾರ ತನ್ನ ಒಂದು ನೇಕಾರಿಕೆಯಲ್ಲಿ ಹಲವಾರು ರೀತಿಯಾದಂಥ ವಿನೂತನ ನೈಪುಣ್ಯಗಳನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥದ್ದು. ರಾಮನ ಭಕ್ತನಾಗಿರ್ತಕ್ಕಂಥ ಗುದ್ದಟ್ಟಿಯವರು ಇಲ್ಲಿ ನೋಡ್ತಾ ಇರ್ಬೋದು. ಈಗ ತಾವು ಪ್ರಸಿದ್ಧ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಇಳಕಲ್ ಸೀರೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇಲ್ಲಿ ಶ್ರೀರಾಮ ಅಂತಂತಿಕೊಂಡು ಬರಹ ಇದೆ, ಅದ್ರ ಕೆಳಗಡೆ ರಾಷ್ಟ್ರಧ್ವಜದ ಮಾದರಿ ಇದೆ. ಅಲ್ಲಿ ರಾಮ ಮಂದಿರದ ಒಂದು ರಾಮ ಮಂದಿರವನ್ನು ಇದರಲ್ಲಿ ಸೀರೆಯಲ್ಲಿ ಬಿಡಿಸಿರ್ತಕ್ಕಂಥದ್ದು. ಹಾಗೆಯೇ ನಮ್ಮ ಕನ್ನಡದ ಬಾವುಟವನ್ನು ಸಹಿತ ಇದರಲ್ಲಿ ಚಿತ್ರಿಸಿರ್ತಕ್ಕಂಥದ್ದು. ಈ ಗುದ್ದಟ್ಟಿಯವರು ಇದು ಏನು ಮೊದಲ ಸಾರಿ ಅಲ್ಲ. ಈ ಹಿಂದೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಶಿಲಾನ್ಯಾಸ ನಡೆದಂಥ ಸಂದರ್ಭದಲ್ಲಿನೇ ತಾನು ನೇಯುವಂಥ ಒಂದು ಸೀರೆಯಲ್ಲಿ ಒಂದು ವಿನೂತನವಾಗಿರಬೇಕು, ರಾಮನಿಗೆ ಸಲ್ಲಿಸುವಂಥದ್ದಾಗಿರ್ಬೇಕು ಅಂತ ತಿಳ್ಕೊಂಡು ಅವಾಗಲೂ ಸಹಿತ ಒಂದು ಸೀರೆನೇ ನೇಯ್ದಿದ್ರು. ಅದು ಸಹಿತ ಭಾಳಷ್ಟು ಜನರ ಗಮನವನ್ನು ಸೆಳೆದಿತ್ತು. ಇದೀಗ ಈ ಜನವರಿ 22ನೇ ತಾರೀಕಿಗೆ ramlalla ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮತ್ತೆ ಇಳಕಲ್ಲಿನ ರೇಷ್ಮೆ ಸೀರೆಯಲ್ಲಿ ಈ ರೀತಿಯಾದಂಥ ಒಂದು ರಾಮ ಮಂದಿರವನ್ನು ನೇಯ್ಗೆ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಮೇಘರಾಜರು ಏನು ಹೇಳ್ತಾರೆ ಅಂತಂದು ಅವರನ್ನು ಮಾತಾಡ್ಸೋಣ. ಮೇಘರಾಜರ, ತಾವು ನೇಕಾರಿಕೆಯಲ್ಲಿ ಹಲವಾರು ರೀತಿಯಾದಂತಹ ತಮ್ಮದೇ ಆದಂಥ ಒಂದು ವಿನೂತನ ನೈಪುಣ್ಯತೆಯನ್ನು ತೋರಿಸ್ತಾ ಬಂದಿದ್ರಿ. ಈಗ ಮತ್ತೆ ರಾಮ ಮಂದಿರ ಇರುವಂಥ ಸೀರೆ ನೇಯ್ದಿದ್ರಿ.
ಹೌದು.
ಇದು ಎದ್ರ ಸಲುವಾಗಿ ಈ ಹಿಂದೆ ನೇಯ್ದಂಥದ್ದಕ್ಕೂ ಈಗ ನೇಯ್ದಿದ್ದಕ್ಕೂ ಏನು ವ್ಯತ್ಯಾಸ?
ಈ ಹಿಂದೆ ನೇಯ್ದಂಥ ಸೀರೆ ಬರೀ ರಾಮ ಮಂದಿರ ಅಷ್ಟೇ ನೇಯ್ದೈತೆ ಸರ. ಯಾಕಂದ್ರೆ ಈಗ ರಾಮ ಮಂದಿರ ಉದ್ಘಾಟನೆ ಆಗುತ್ತಲ್ಲ ಸರ, ಅದು ಬರೀ ರಾಮ ಮಂದಿರ ಅಷ್ಟೇ ಅಲ್ಲ ಸರ್, ಅದು ರಾಷ್ಟ್ರ ಮಂದಿರವಾಗುತ್ತೆ. ಆ ಕಾರಣಕ್ಕೆ ನಾನು ರಾಷ್ಟ್ರ ಧ್ವಜ ಮತ್ತು ನಾಡ ಧ್ವಜದ ಮಧ್ಯೆ ರಾಮ ಮಂದಿರವನ್ನು ನೇಯ್ದಿದ್ದೇನೆ ಸರ್.
ಅಂದ್ರೆ ರಾಮ ಮಂದಿರ ರಾಷ್ಟ್ರ ಮಂದಿರ, ಆ ರಾಷ್ಟ್ರವನ್ನು ಬಿಂಬಿಸಲಿಕ್ಕೆ ಈ ಬಾವುಟ, ಹಾಗೆಯೇ ಕನ್ನಡಿಗನ ಅಳಿಲು ಸೇವೆ ಈ ಕನ್ನಡದ ಬಾವುಟ ಅಂತ ಹೇಳ್ಬೋದು.
ಹೌದು ಸರ್. ಕನ್ನಡಿಗನ ಹೌದು ಸರ್, ಕರೆಕ್ಟ್ ಐತೆ.
ಈಗ ಈ ಒಂದು ರಾಮ ಮಂದಿರದ ramlalla ಮೂರ್ತಿ ಪ್ರತಿಷ್ಠಾನ ಸಂದರ್ಭದಲ್ಲಿ ಇಂಥ ಸೀರೆಗಳನ್ನು ಎಷ್ಟು ನೇಯ್ಗೆ ಮಾಡಿದಿರಿ?
ಈ ಒಂದು ಸಂದರ್ಭದಲ್ಲಿ ಸುಮಾರು ಒಂದು 12ರಿಂದ 13 ಸೀರೆ ನೇಯ್ಗೆ ಮಾಡಿದ್ದೀನಿ ಸರ. ಅದರಲ್ಲಿ ಒಂದು 8-9 ಸೀರೆ ಸೇಲ್ ಮಾಡಿದ್ದೀನಿ ಸರ. ಬೇರೆ ಬೇರೆ ಊರುಗಳಿಂದ ಆರ್ಡ್ರ್ ತೊಗೊಂಡು ಸೇಲ್ ಮಾಡೀನಿ ಸರ. ಈ ಸೀರೆಯನ್ನು ನಾನು ಅಯೋಧ್ಯದಲ್ಲಿರುವಂಥ ಮ್ಯೂಸಿಯಮ್ಗೆ ಕಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್.
ಯಾವ ರೀತಿ ಇದನ್ನು ಕಳ್ಸೋಕೆ ಹೆಂಗೆ ಪ್ಲ್ಯಾನ್? ಅಂದ್ರೆ ನೀವೇ ಅಯೋಧ್ಯೆಗೆ ಹೋಗ್ಬೇಕಂತ ಏನಾದರೂ ಆಸೆ ಇದೆ ಹೆಂಗೆ?
ಇಲ್ಲ ಸರ್, ನಾನು ಹೋಗೋಕ್ಕೆ ಆಗಲ್ಲ ಸರ್. ಯಾಕಂದ್ರೆ ನಾನು ಒಬ್ಬ ಬಡ ನೇಕಾರ ಕಲಾವಿದ. ಇಲ್ಲೇ ಬಾಗಲಕೋಟೆ ಸಂಸದರಾದಂಥ PC ಗದ್ದಿಗೌಡರ ಮುಖಾಂತರ ನಾನು ಈ ಸೀರೆಯನ್ನು ಅಯೋಧ್ಯೆಗೆ ಮುಟ್ಟಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಸರ್. ಅವರು ಸಹಾಯ ಮಾಡಿದರೆ ಹೋಗ್ತೀನಿ ಸರ್. ಅವರು.
ಈಗ ಈ ಒಂದು ರಾಮ ಮಂದಿರ ಇರ್ತಕ್ಕಂಥ ನೇಯ್ಗೆ ಇರುವಂಥ ಸೀರೆ ಭಾಳಷ್ಟು ಬೇಡಿಕೆ ಬರಕಂತಾವ ಹೆಂಗ?
ಹೌದು ಸರ್, ಭಾಳ ಜನ ಫೋನ್ ಮಾಡಿ ಕೇಳತ್ತಾರೆ ಸರ್, ನಮಗೂ ನೇಯ್ದು ಕೊಡ್ರಿ ಅಂತಂದು. ಈಗ ಸುಮಾರು ಒಂದು ಇನ್ನೂ 25 ಸೀರೆ ಆರ್ಡ್ರ್ ಅದಾವೆ ಸರ್ ಈಗ ಸದ್ಯಕ್ಕೆ. ನಾನು ಈ ಉದ್ಘಾಟನೆ ಆದ ನಂತರ ನೇಯ್ದು ಕೊಡ್ತೀನಿ ಅಂತ ಹೇಳೀನಿ ಸರ್.
ಸಾಮಾನ್ಯವಾಗಿ ಇಳಕಲ್ ಸೀರೆನ ನೇಯ್ಬೇಕಾದ್ರೆ ಒಂದು ಸೀರೆ ನೇಯ್ಗೆ ಮಾಡಲಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತೀರಿ? ಈ ರೀತಿಯಾಗಿ ರಾಮ ಮಂದಿರ ಇವೆಲ್ಲ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸಮಯ ಹೆಚ್ಚು ಬೇಕಾಗತ್ತೆ?
ಸಾಮಾನ್ಯವಾಗಿ ಒಂದು ಇಳಕಲ್ ಸೀರೆ ನೇಯ್ಬೇಕಂದ್ರೆ ಸರ್ ಒಂದೇ ಫುಲ್ ಬೇಕಾಗುತ್ತೆ ಸರ್, ಒಂದಿನ.
ಹಾಂ ಹಾಂ
ಈ ಥರ ವಿಭಿನ್ನವಾಗಿ ಸೀರೆ ನೇಯ್ಬೇಕಂದ್ರೆ ಸರ್ 4ರಿಂದ 5 ದಿನ ಬೇಕಾಗುತ್ತೆ ಸರ್.
ಹಾಂ 4 ದಿನ ಶ್ರಮ ಬೇಕಿದಕ್ಕೆ.
4 ದಿನ ಶ್ರಮ ಪಡ್ಬೇಕು ಸರ್.
ಅಂದ್ರೆ 4 ದಿನದ ಕೂಲಿ ಈ ಸೀರೆ ನೇಯ್ಗೆಯಲ್ಲಿ ಹೋಗುತ್ತೆ.
ಹಾಂ, ಹೋಗುತ್ತೆ ಸರ್.
ಹಾಂ ಹಾಂ ಹಾಂ. ಈಗ ಈ ಒಂದು ಸೀರೆ ನೇಯ್ಗೆ ಮಾಡಿದ್ರಿ, ಈಗನೇ ನೀವು ನಿಮ್ಮ ನೇಯ್ಗೆ ಒಳಗೆ ಅನೇಕ ನೈಪುಣ್ಯತೆಯನ್ನು ತೋರಿಸುವಂಥ ಹಿಂದೆ ಶಿಲಾನ್ಯಾಸ ಸಂದರ್ಭದಲ್ಲಿ ಆಗಿರ್ಬೋದು, ಇದು ಅಲ್ಲದೆ ಮತ್ತು ಬೇರೆ ಬೇರೆ ಟೈಮ್ನಾಗ ನೇಯ್ಗೆ ಮಾಡಿರ್ತಕ್ಕಂಥದ್ದು.
ಹೌದು ಸರ್, ಇನ್ನೂ ಹಲವಾರು ವಿಭಿನ್ನವಾದಂಥ ಸೀರೆಗಳನ್ನು ನೇಯ್ದೀನಿ ಸರ್. ಅದರಲ್ಲಿ ಪ್ರಮುಖ ಅಂತಂದರೆ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ಆದಂಥ ಜೇಮ್ಸ್, ಆ ಚಿತ್ರ ಶತದಿನೋತ್ಸವ ಆಚರಿಸಲಿ ಅಂತಂದು ನಮ್ಮ ಇಳಕಲ್ ಸೀರೆ ಮೂಲಕ ನಾವು ಶುಭ ಹಾರೈಸಿದ್ದೆ ಸರ್. ಅದಾದ ನಂತರ ಕಾಂತಾರ ಚಿತ್ರಕ್ಕೆ ಆಸ್ಕರ್ ಅವಾರ್ಡ್ ಸಿಗಲಿ ಅಂತಂದು ಇಳಕಲ್ ಸೀರೆ ಮೂಲಕ ಶುಭ ಹಾರೈಸಿದ್ದು ಸರ್. ಮತ್ತು ಮೊನ್ನೆ ನಮ್ಮ ಚಂದ್ರಯಾನ 3 ಉಡಾವಣೆ ಮಾಡಿ ಅದು ಯಶಸ್ಸು ಕೂಡ ಆಯ್ತು ಸರ್. ಆ ಒಂದು ಯಶಸ್ಸಿನ ಇಸ್ರೋ ವಿಜ್ಞಾನಿಗಳಿಗೆ ಶುಭಾಶಯ ತಿಳಿಸ್ಬೇಕಂತಂದು ನಾನು ಇಳಕಲ್ ಸೀರೆ ಮೂಲಕ ಶುಭಾಶಯ ತಿಳಿಸ್ತೀನಿ ಸರ್.
ಈಗ ನಿಮ್ಮ ಕಾಯಕದಲ್ಲಿ ರಾಮ ಭಕ್ತಿಯನ್ನು ಮೆರೆಯುವಂಥದ್ದು ಇದು.
ಹೌದು ಸರ್.
ಹಾಂ, ಈಗ ನೀವು ರಾಮ ಮಂದಿರ ಆಗ್ತಾ ಇದೆ, ಅಲ್ಲಿ ಈಗ 22ನೇ ತಾರೀಕಿಗೆ ramlalla ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾಯಿದೆ, ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟ?
ಹೌದು ಸರ್, ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ ಸಾಕಷ್ಟು ಸುಮಾರು 500 ವರ್ಷಗಳ ಇತಿಹಾಸ ಐತೆ ರಾಮ ಮಂದಿರ ಅಂತಂದ್ರೆ. 500 ವರ್ಷಗಳ ಇತಿಹಾಸ ಐತೆ, ಸಾಕಷ್ಟು ಬಲಿದಾನ ಆಗ್ಯಾವ ಸರ. ಸಾಕಷ್ಟು ತಲೆಮಾರು ಉರುಳಿ ಹೋಗ್ಯಾವ ಸರ್. ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ನೋಡ್ಬೇಕಂತಂದು ಈಗ ನಾವು ನೋಡಾಕತ್ತೀವಿ ಅಂದ್ರೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀವಿ ಸರ್ ನಾವು. ಯಾಕಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಶ್ರೀ ನರೇಂದ್ರ ಮೋದಿ ಅವರಿಗೆ ನಾವು ಧನ್ಯವಾದ ತಿಳಿಸೇಬೇಕು ಸರ್, ಪ್ರತಿಯೊಬ್ಬ ಭಾರತೀಯನು ಕೂಡ.
ಇದು ನೇಕಾರ ಕಾಯಕ ಜೀವಿ ಮೇಘರಾಜ್ ಅವರು ಹೇಳುವಂಥದ್ದು.
ಅಯೋಧ್ಯೆಯಲ್ಲಿ ramlalla ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿಯೇ ತಯಾರು ಮಾಡಿರ್ತಕ್ಕಂಥ ಈ ಒಂದು ವಿಶೇಷ ಸೀರೆಯನ್ನು ರಾಮನ ಅಯೋಧ್ಯೆಗೆ ಕಳಿಸ್ಬೇಕು ಅನ್ನುವಂಥದ್ದು ಅವರ ಆಸೆ. ವೈಯಕ್ತಿಕವಾಗಿ ರಾಮ ಮಂದಿರಕ್ಕೆ ತಾನೇ ಹೋಗಿ ಕೊಡಬೇಕು ಅನ್ನುವಂಥದ್ದು, ಆದರೆ ಆರ್ಥಿಕ ಸಮಸ್ಯೆ ಆತನನ್ನು ಕಾಡ್ತಾ ಇದೆ. ಹೀಗಾಗಿ ಅಯೋಧ್ಯೆಗೆ ತೆರಳುವಂತಹ ಯಾರಾದರೂ ಇದ್ದರೆ ಅಥವಾ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಗದ್ದಿಗೌಡರ ಮೂಲಕ ಇದನ್ನು ಅಯೋಧ್ಯೆಗೆ ಕಳಿಸುವಂಥ ಒಂದು ವಿಚಾರವನ್ನು ಹೊಂದಿರ್ತಿರ್ತಕ್ಕಂಥದ್ದು. ಇವರ ಆಶೆ ಆದಷ್ಟು ಬೇಗ ಈಡೇರಲಿ ಅನ್ನೋದು ನಮ್ಮ ಪ್ರಾರ್ಥನೆಯೂ ಕೂಡ. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.